ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರ. ಇಂದು ನಾವು ಗೀತಾ ಸುನಾದದ ಕಾರ್ಯಕ್ರಮದಲ್ಲಿ ತೃತೀಯ ಅಧ್ಯಾಯವಾಗಿರುವ ಕರ್ಮಯೋಗದ ನಾಲ್ಕನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ನ ಕರ್ಮಣಾಮನಾರಂಭಾತ್ ನೈಷ್ಕರ್ಮ್ಯ ಪುರುಷೋಷ್ಣುತೆ ನ ಚ ಸನ್ಯಸನಾದೇವ ಸಿದ್ಧಿಂ ಸಮಧಿಗಚ್ಚತಿ. ಕರ್ಮಗಳನ್ನು ಆರಂಭಿಸದೇ ಇರುವುದರಿಂದ ಪುರುಷನು ನೈಷ್ಕರ್ಮ್ಯವನ್ನು ಪಡೆಯುವುದಿಲ್ಲ. ಬರೀಯ ಕರ್ಮತ್ಯಾಗದಿಂದಲೇ ಅವನು ಸಿದ್ಧಿಯನ್ನೂ ಪಡೆಯುವುದಿಲ್ಲ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಕೆಲಸವನ್ನ ಪ್ರಾರಂಭದಲ್ಲಿ ಎಲ್ಲರೂ ಮಾಡಲೇಬೇಕಾಗಿದೆ. ನಮ್ಮಲ್ಲಿ ಹಲವು ಆಸೆ ಆಕಾಂಕ್ಷೆಗಳಿರ್ತವೆ. ಅವುಗಳನ್ನ ಕ್ಷಯ ಮಾಡಿಕೊಳ್ಬೇಕಾದ್ರೆ, ಅಂದ್ರೆ ಅವುಗಳನ್ನ ಹೋಗಲಾಡಿಸ್ಕೊಳ್ಬೇಕು ಅಂದ್ರೆ ನಾವು ಕರ್ಮವನ್ನ ಮಾಡಬೇಕು. ಮುಂಚೆ ಈ ಪ್ರಚಂಡ ಕರ್ಮದ ಮೂಲಕ ಅವೆಲ್ಲ ಹೋಗ್ಬೇಕು. ಆ ನಂತರವೇ ಕರ್ಮ ತಾನಾಗಿ ಬಿದ್ದು ಹೋಗುತ್ತೆ. ಆದ್ರೆ ನಾವೇ ಬೀಳ್ಸೋದಕ್ಕೆ ಯತ್ನಿಸಿದ್ರೆ ಒಂದು ಕೆಲಸ ಹೋಗಿ ಮತ್ತೊಂದು ಕೆಲಸ ಬರುತ್ತೆ. ಶ್ರೀರಾಮಕೃಷ್ಣರು ಕೂಡ ಒಂದು ಉದಾಹರಣೆಯನ್ನ ಕೊಡ್ತಾರೆ. ಯಾರಾದ್ರೂ ಬಿದ್ದು ಗಾಯ ಮಾಡಿಕೊಂಡ್ರೆ ಗಾಯದ ಸ್ಥಳದಲ್ಲಿ ಒಂದು ಗುಳ್ಳೆ ಏಳುತ್ತೆ. ಗಾಯ ಮಾಗಿದ ಮೇಲೆ ಆ ಗುಳ್ಳೆ ಹಾಗೆ ಬಿದ್ದು ಹೋಗುತ್ತೆ. ಆದ್ರೆ ಆ ಗುಳ್ಳೆನ ನಾವು ಆ ಗಾಯ ಮಾಗೋದಕ್ಕೆ ಮುಂಚೆಯನ್ನೇ ಕೀಳ್ಲಿಕ್ಕೆ ಹೋದ್ರೆ ಅಲ್ಲಿ ಮತ್ತೊಂದು ಗಂಟು ಹೊರಟ್ಕೊಂಡ್ಬಿಡತ್ತೆ. ಹಾಗಾಗಿಯೇ ನಾವು ಒಂದನ್ನ ಕಳಿಬೇಕು ಅಂತಂದ್ರೆ ಅದು ತಾನಾಗಿ ಬೀಳೋವರೆಗೂ ಸ್ವಲ್ಪ ತಾಳ್ಮೆಯಿಂದ ಎಚ್ಚರಿಕೆ ವಹಿಸ್ಬೇಕು. ಅನೇಕ ವೇಳೆ ನಾವು ಕೆಲಸ ಬಿಟ್ಟರೇನೆ ಕೆಲಸ ಮಾಡದೇ ಇರುವ ಸ್ಥಿತಿಗೆ ಬರುತ್ತೇವೆ ಅಂತ ಹೇಳಿ ಭಾವಿಸ್ಬಿಡ್ತೀವಿ. ಆದ್ರೆ ಅದೊಂದು ಭ್ರಾಂತಿ ಇದ್ದಂತೆ ಅಂತ ಕೃಷ್ಣ ಇಲ್ಲಿ ತಿಳಿಸ್ತಾ ಇದ್ದಾನೆ. ಕೆಲಸ ಬಿಡೋದಲ್ಲ ಮುಖ್ಯ, ಆದ್ರೆ ಅದರ ಹಿಂದೆ ಇರುವಂಥ ಆಸೆಯನ್ನ ಬಿಡಬೇಕು.
ಆಸೆಯನ್ನು ಬಿಟ್ಟಿಲ್ಲ, ಆದರೆ ಅದನ್ನು ತೃಪ್ತಿಪಡಿಸ್ಕೊಳ್ಳಲು ಈಗ ಯತ್ನಿಸ್ತಾ ಇಲ್ಲ. ಹಾಗಾದ್ರೆ ಮನಸ್ಸು ಹೇಗೆ ಶಾಂತಿಯಿಂದ ಕೂಡುತ್ತೆ? ಹಾಗಾಗಿ ಯಾವೆಲ್ಲ ಆಸೆಗಳಿದೆಯೋ ಆಕಾಂಕ್ಷೆಗಳಿದೆಯೋ ಅವನ್ನೆಲ್ಲ ತೃಪ್ತಿ ಮಾಡ್ಕೊಳ್ಳೋ ಹಾಗೆ ಒಂದು ಪ್ರಚಂಡವಾದಂಥ ಕೆಲಸ ಕರ್ತವ್ಯಗಳನ್ನು ಮಾಡಿಬಿಡಬೇಕು. ಆ ನಂತರ ನಾವದರಿಂದ ನಿವೃತ್ತಿ ವೇತನವನ್ನು ಪಡೆಯಬಹುದು. ಆದರೆ ಕೆಲಸವನ್ನೇ ಮಾಡದೆ ಹೋದರೆ ನಿವೃತ್ತಿ ವೇತನ ಹೇಗೆ ಸಿಗತ್ತೆ? ಹಾಗಾಗಿ ಕಾಲಕ್ಕೆ ಮುಂಚೆ ಕರ್ಮವನ್ನ ಬಿಟ್ಟರೆ ಅದರಿಂದ ನಾವು ಪಕ್ವ ಆಗೋದಿಲ್ಲ. ಮಾವಿನ ಗಿಡದಿಂದ ಎಳೆ ಕಾಯನ್ನ ಕಿತ್ತು ಅದನ್ನು ಸುಮ್ಮನೆ ಇಟ್ಟ ಹಾಗೆ ಆಗ್ಬಿಡತ್ತೆ. ಇದು ಹಣ್ಣಂತೆ ಕಾಣುವುದೇ ಹೊರತು ಹಣ್ಣಿನ ರುಚಿಯಾಗಲಿ ಹಣ್ಣಿನ ವಾಸನೆಯಾಗಲಿ ಇರೋದಿಲ್ಲ. ಅದೇ ಬಣ್ಣಕ್ಕೆ ಬಂದ ಒಂದು ಬಲಿತ ಕಾಯಿಯನ್ನ ಕಿತ್ತು ಇಟ್ಟರೆ ಅದು ಚೆನ್ನಾಗಿ ಹಣ್ಣಾಗತ್ತೆ. ಹಾಗಾಗಿ ಕರ್ಮದ ಮೂಲಕ ನಮ್ಮ ಚಿತ್ತ ಶುದ್ಧಿಗೆ ಬೇಕಾದುದನ್ನೆಲ್ಲ ಹೀರಿಕೊಂಡು ಬೆಳಿಬೇಕು. ಅದರಿಂದ ಬರೋದನ್ನೆಲ್ಲ ಮೊದಲು ಸ್ವೀಕರಿಸ್ಬೇಕು. ಆ ನಂತರ ಅದು ತಾನಾಗಿ ಮಾಗಿ ಗಿಡದಿಂದ ಕೆಳಗೆ ಬೀಳುತ್ತೆ. ಹೀಚು ಕೂಡ ಅದರಿಂದ ಉದುರು ಹೋಗುತ್ತೆ. ಆದರೆ ಇವೆರಡಕ್ಕೂ ಎಷ್ಟೊಂದು ವ್ಯತ್ಯಾಸ ಇದೆ ನೋಡಿ. ಈಚು ತಾನಾಗೆ ಉದುರಿ ಹೋದ್ರೆ ಅದರಿಂದ ಏನೂ ಪ್ರಯೋಜನ ಇಲ್ಲ. ಆದರೆ ಒಂದು ಹಣ್ಣು ಮಾಗಿ ಗಿಡದಿಂದ ಬಿದ್ದಾಗ ಅದರಲ್ಲೊಂದು ಸಂತೃಪ್ತಿ ಭಾವ ಸಿಗತ್ತೆ. ಹಾಗಾಗಿ ಕಾದ ಎಣ್ಣೆಗೆ ಏನಾದರೂ ಕರಿಯೋದಕ್ಕೆ ಹಾಕ್ತೀವಿ ಅನ್ಕೊಳ್ಳಿ, ಅದು ತಕ್ಷಣಕ್ಕೆ ಶಬ್ದ ಮಾಡುತ್ತೆ. ಆದರೆ ಅದೇ ಒಂದು ವಸ್ತು ಆ ಎಣ್ಣೆಯಲ್ಲಿ ಸ್ವಲ್ಪ ಸಮಯದ ನಂತರ ಆದರೆ ಅದು ಬೇಯತ್ತೆ. ಬೆಂದಾದ ನಂತರ ಮತ್ತೆ ಶಬ್ದ ಮಾಡ್ತಾನೆ ಇರುತ್ತಾ? ಇಲ್ಲ, ತೆಪ್ಪಗಾಗತ್ತೆ. ಆದರೆ ಎಣ್ಣೆಗೆ ಬೀಳೋದಕ್ಕೆ ಮುಂಚೆ ಅದು ತೆಪ್ಪಗಿರೋದಿಲ್ಲ. ಹಾಗಾಗಿ ಎರಡೂ ಸ್ಥಿತಿಯೂ ಒಂದೇ ಅಲ್ಲ ಅಲ್ವಾ? ಒಂದು ಕರ್ಮವನ್ನ ಮಾಡಿಲ್ಲ, ಮತ್ತೊಂದು ಕರ್ಮವನ್ನ ಮೀರಿದೆ. ಹಾಗಾಗಿ ಕರ್ಮವನ್ನ ಮೀರುವ ಸ್ಥಿತಿಗೆ ಹೋಗಬೇಕಾದ್ರೆ ಕರ್ಮದ ಮೂಲಕವಾಗಿಯೇ ನಾವು ಹೋಗಬೇಕು ಹೊರತು ಅದನ್ನ ವಿಮುಖರಾಗಿ ಹೋಗುವಂಥದ್ದಲ್ಲ. ಕೆಲಸಗಳನ್ನ ಮಾಡಿ ಕರ್ಮಗಳನ್ನ ನಡೆಸಿ ಆ ನಂತರ ಮಾತ್ರ ನಾವು ಕರ್ಮರಹಿತ ಸ್ಥಿತಿಗೆ ಹೋಗ್ಬೋದೇ ಹೊರತು ನಾನು ಏನು ಕೆಲಸ ಮಾಡದೆ ನಾನು ಒಂದು ಸಮಾಧಿ ಸ್ಥಿತಿಯನ್ನಾಗ್ಲಿ ಬ್ರಾಹ್ಮಿ ಸ್ಥಿತಿಯನ್ನಾಗ್ಲಿ ನನಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕೇವಲ ಕರ್ಮವನ್ನ ತ್ಯಾಗ ಮಾಡೋದ್ರಿಂದ ಯಾರಿಗೂ ಪರಿಪೂರ್ಣತೆಯನ್ನ ಗಳಿಸೋದಕ್ಕೆ ಸಾಧ್ಯ ಇಲ್ಲ. ಅದು ಒಂದು ರೀತಿ ಬದುಕಿನಿಂದ ಓಡಿ ಹೋದಂತೆ, ಅದು ಹಿಮ್ಮುಖವಾಗಿ ಓಡಿ ಹೋದಂತೆ, ಬದುಕಿಗೆ ಬೆನ್ನು ಮಾಡಿ ಓಡಿ ಹೋದಂತೆ. ಅದು ಒಂದು ವಿಕಾಸದ ಅತ್ಯುನ್ನತ ಗುರಿಯನ್ನ ಮುಟ್ಟೋದಕ್ಕೆ ಅದು ದಾರಿಯಲ್ಲ.
ಹಾಗೆ ನಾವೊಂದು ಅತ್ಯುನ್ನತ ಗುರಿಗೆ ಮುಟ್ಟೋದಕ್ಕೆ ಸಾಧ್ಯವೂ ಇಲ್ಲ. ಹಾಗಾಗಿ ನಾವು ನೆನಪು ಮಾಡ್ಕೊಳ್ಬೇಕು, ಅರ್ಜುನನ ಉದ್ದೇಶ ಅಲ್ಲಿ ಯುದ್ಧರಂಗದಿಂದ ಓಡಿ ಹೋಗೋದಾಗಿದೆ. ಆದ್ರಿಂದ ಅವನು ಕೃಷ್ಣನನ್ನ ತಪ್ಪು ದಾರಿಗೆ ಎಳಿಲಿಕ್ಕೆ ಬೇರೆ ಏನೇನೇನೇನೋ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾನೆ. ಆದ್ರೆ ಕೃಷ್ಣ ಮಾತ್ರ ತನ್ನ ನೇರವಾದ ಹಾದಿಯನ್ನ ಬಿಟ್ಟು ಅತ್ತ ಇತ್ತ ಅಲಗಾಡ್ತಾ ಇಲ್ಲ. ತನ್ನ ನೇರ ದಿಟ್ಟವಾದ ದಾರಿಯನ್ನೇ ತೋರಿಸುತ್ತಾ ಅರ್ಜುನನಿಗೆ ಈ ಮಾರ್ಗ ಹೀಗಿದೆ ಅಂತ ಹೇಳಿ ಬೋಧಿಸ್ತಾ ಇದ್ದಾನೆ. ಕರ್ಮಯೋಗದ ಮೂಲಕ ಅಂತಃಕರಣದ ಶುದ್ಧತೆಯನ್ನ ಪಡೆದು ಸಾಧಕನು ಜ್ಞಾನ ಮಾರ್ಗಕ್ಕೆ ಬರುವುದಾದರೆ ಕಟ್ಟ ಕಡೆಗೆ ಅವನಿಗೆ ಆತ್ಮದರ್ಶನವಾಗುತ್ತದೆ ಅಂತ ಹೇಳಿ ತಿಳಿಸ್ತಾ ಒಂದು ಆತ್ಮ ವಿಕಾಸದ ರಹಸ್ಯ ವಿಧಾನವನ್ನು ಕೂಡ ಇಲ್ಲಿ ಕೃಷ್ಣ ಸೂಚಿಸ್ತಾ ಇದ್ದಾನೆ. ಕರ್ಮವನ್ನ ಎಲ್ಲರೂ ಮಾಡಲೇಬೇಕು. ಎಲ್ಲರೂ ಈ ಜಗತ್ತಿನಲ್ಲಿರುವಂಥ ಜಗದ್ಗುರುಗಳಿಂದ ಹಿಡಿದು ಒಬ್ಬ ಸಾಮಾನ್ಯ ಮಾನವನವರೆಗೂ ಎಲ್ಲರೂ ಕರ್ಮವನ್ನ ಮಾಡಬೇಕು. ಆದರೆ ಆ ಕರ್ಮದ ವಿಧಾನ ಬೇರೆ ಬೇರೆ ರೀತಿಯಲ್ಲಿರುತ್ತೆ. ಜಗದ್ಗುರುಗಳು ದೇವರ ಉಪಾಸನೆಯನ್ನ ಮಾಡ್ತಾರೆ, ಅದು ಒಂದು ರೀತಿಯ ಕರ್ಮವೇ. ಒಬ್ಬ ಸಾಮಾನ್ಯ ಮನುಷ್ಯ ತನ್ನ ಹೊಟ್ಟೆ ಬಟ್ಟೆಗಾಗಿ ಕೂಲಿ ಕೆಲಸಗಳನ್ನ ಮಾಡಬಹುದು, ಅದು ಕೂಡ ಕರ್ಮವೇ. ಎಲ್ಲ ಮನುಷ್ಯರು ಈ ಜಗತ್ತಿನಲ್ಲಿ ಮಾಡುವಂಥ ಸರ್ವ ಸಕಲ ಕೆಲಸಗಳು, ಕರ್ತವ್ಯಗಳು ಕೂಡ ಅದು ಕರ್ಮವೇ. ಹಾಗಾಗಿ ನಿತ್ಯ ನೂತನವಾಗಿರುವಂತಹ ಈ ದಿನಮಾನಸದಲ್ಲಿ ಪ್ರತಿಯೊಬ್ಬರೂ ಕೂಡ ಕೆಲಸಗಳನ್ನ ಮಾಡಲೇಬೇಕು. ಆ ಕೆಲಸವನ್ನ ಮಾಡದೆ ನಾವು ಸಿದ್ಧಿಯನ್ನ ಪಡಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನುವಂಥ ವಿಷಯವನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಅದಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ನಮಗೊಲ್ಲದೆನಿತೆನಿತೋ ಪ್ರಾರಬ್ಧ ಅಂಟುವುವು, ನಮಗೊಲ್ಲದೆನಿತೆನಿತೋ ಪ್ರಾರಬ್ಧ ಅಂಟುವುವು, ಎನಿತೋ ಸಲ ನಮಗಿಷ್ಟವಿರಲಿ ಇಲ್ಲದಿರಲಿ, ಎನಿತೋ ಸಲ ನಮಗಿಷ್ಟವಿರಲಿ ಇರದಿರಲಿ, ಅತ್ತರಿಂದೇನು ಫಲ ವ್ಯರ್ಥ ಬುದ್ಬುದನಂತೆ, ಅತ್ತರಿಂದೇನು ಫಲ ವ್ಯರ್ಥ ಬುದ್ಬುಧದಂತೆ, ಸಹನೆ ಜೀವನ ಶಕ್ತಿ ಮುದ್ದುರಾಮ, ಸಹನೆ ಜೀವನ ಶಕ್ತಿ ಮುದ್ದುರಾಮ. ಹಾಗಾಗಿ ಜೀವನದ ಶಕ್ತಿ ಯಾವುದು? ಅದು ಸಹನೆ, ಅದು ತಾಳ್ಮೆ. ಅದೇ ನಮ್ಮ ಬದುಕಿಗೆ ಒಂದು ನೆಮ್ಮದಿ. ನಮ್ಮದು ಹೌದೋ ನಮ್ಮದು ಅಲ್ವೋ ಏನೆಲ್ಲ ಪ್ರಾರಬ್ಧಗಳು ನಮಗೆ ಅಂಟುತ್ತೆ. ನಮ್ಮ ಜೀವನದಲ್ಲಿ ಹಲವಾರು ಬಾರಿ ನಾವು ಸಂಕಷ್ಟಗಳನ್ನು ಎದುರಿಸ್ತೇವೆ, ಸಂಕಟಗಳನ್ನು ಅನುಭವಿಸ್ತೇವೆ, ದುಃಖಗಳನ್ನು ನೋಡ್ತೇವೆ, ನೋವುಗಳನ್ನು ಕಾಣ್ತೇವೆ.
ಅದು ನಮಗೆ ಇಷ್ಟವೋ ಅಥವಾ ಇಷ್ಟ ಇಲ್ಲವೋ ಗೊತ್ತಿಲ್ಲ, ಅದೆಲ್ಲವೂ ಕೂಡ ನಮ್ಮ ಜೊತೆಗೆ ನಮ್ಮ ಪಾಡಿಗೆ ಬಂದು ಬಿಡ್ತವೆ. ಹೇಳದೆ ಕೇಳದೆ, ಹೊತ್ತು ಗೊತ್ತು ಗೊತ್ತಿಲ್ಲದೆ ಆಗಾಗ ಬಂದು ನಮ್ಮ ಜೀವನವನ್ನ ಇಣುಕ್ತಲೇ ಇರುತ್ತೆ. ಆದರೆ ಅದಕ್ಕೆಲ್ಲ ಹೆದರಿ ಅತ್ತರೆ ಅದರಿಂದ ಏನು ಫಲ? ಸುಮ್ಮನೆ ಕಣ್ಣೀರು ದಂಡವಾಗುತ್ತದೆಯೇ ಹೊರತು ಮತ್ತಿನ್ನೇನು ಲಾಭವಿಲ್ಲ. ಅದಕ್ಕೆ ಶಕ್ತಿಯಾಗಿ ನಾವು ಬಾಳಬೇಕು ಅಂತಂದರೆ ಕೊಂಚ ಕಾಲ ಸಹನೆಯಿಂದ ಇರಬೇಕು. ಆಗ ಆ ಭಗವಂತನೇ ನಮಗೆ ಒಂದು ಜೀವನದಲ್ಲಿ ದಾರಿಯನ್ನು ತೋರಿಸ್ತಾನೆ ಅನ್ನುವಂಥ ಮಾತನ್ನ ಇಲ್ಲಿ ಮುದ್ದುರಾಮ ಕೂಡ ತಿಳಿಸ್ತಾ ಇದ್ದಾನೆ. ಆ ಮಾತಿಗೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.